ಹಲೋ ಪುಟ್ಟ ಮಕ್ಕಳೇ, ಇವತ್ತು ನಿಮಗೆ ಯಾವ ದಿನ ಅಂತ ಗೊತ್ತಿದ್ಯಾ? ಹಾ, ಇವತ್ತು ರಾಮನವಮಿ, ಅಂದರೆ ರಾಮ ಹುಟ್ಟಿದ ದಿನ. ನಾವು ರಾಮನನ್ನ ಏಕೆ ಪೂಜೆ ಮಾಡ್ತೀವಿ, ರಾಮನವಮಿನ ಹೇಗೆ ಆಚರಿಸ್ತೀವಿ ನೋಡೋಣವಾ?
ಶ್ರೀರಾಮ ವಿಷ್ಣುವಿನ ಒಂದು ಅವತಾರ.
ಅವನು ayodhya ಅನ್ನೋ ಒಂದು ನಗರದಲ್ಲಿ ಜನಿಸಿದ. ಅವನ ತಾಯಿ ಹೆಸರು ರಾಣಿ ಕೌಸಲ್ಯ ಮತ್ತು ಅವನ ತಂದೆ ಹೆಸರು ರಾಜ ದಶರಥ. ಶ್ರೀರಾಮ ತನ್ನ ಸತ್ಯ ನಡತೆ, ಧರ್ಮ, ನಿಷ್ಠೆ, ಭಕ್ತಿ, ಧೈರ್ಯ ಹಾಗೂ ದಯೆಗೆ ಹೆಸರುವಾಸಿಯಾಗಿದ್ದ. ಅವನು ರಾಕ್ಷಸ ರಾವಣನನ್ನ ಸೋಲಿಸಿ ಧರ್ಮವನ್ನ ಕಾಪಾಡಿದ. ayodhyaಯ ರಾಜ ದಶರಥನಿಗೆ ಎಷ್ಟೋ ವರ್ಷಗಳ ಕಾಲ ಮಕ್ಕಳೇ ಆಗಿರಲಿಲ್ಲ. ಒಂದು ಮಹಾಯಜ್ಞವನ್ನ ಮಾಡಿದ ನಂತರ ಅವನಿಗೆ ರಾಮ, ಲಕ್ಷ್ಮಣ, ಭರತ ಹಾಗೂ ಶತ್ರುಘ್ನ ಅನ್ನೋ ನಾಲ್ಕು ಗಂಡು ಮಕ್ಕಳು ಹುಟ್ಟುತ್ತಾರೆ. ಶ್ರೀರಾಮ ಅದರಲ್ಲೆಲ್ಲ ಹಿರಿಯ ಮತ್ತು ಅತ್ಯಂತ ಸದ್ಗುಣಶೀಲ ಮಗ ಆಗಿರ್ತಾನೆ. ರಾಮನವಮಿಯನ್ನ ಪ್ರತಿ ವರ್ಷ ಚೈತ್ರ ಮಾಸದ ನವಮಿಯಂದು ಆಚರಿಸಲಾಗುತ್ತೆ. ಈ ದಿನ ಭಕ್ತರು ಶ್ರೀರಾಮನನ್ನ ಸ್ಮರಿಸ್ತಾರೆ, ಅವನ ಮಹಿಮೆಗಳನ್ನ ಪಠಿಸ್ತಾರೆ ಹಾಗೂ ಅವನ ಸ್ತುತಿಯಲ್ಲಿ ಭಜನೆಗಳನ್ನ ಹಾಡ್ತಾರೆ. ಈ ದಿನ ಮನೆಗಳಲ್ಲಿ ಹಾಗೂ ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆಗಳನ್ನ ಮಾಡಲಾಗುತ್ತೆ. ಭಕ್ತರು ಭಕ್ತಿಗೀತೆಗಳನ್ನ ಹಾಡ್ತಾರೆ, ರಾಮಾಯಣವನ್ನ ಕೇಳ್ತಾರೆ. ಹಾಗೆ ಸಿಹಿ ಪಾನಕ, ಕೋಸಂಬರಿ ಮತ್ತೆ ಪುಳಿಯೋಗರೆ ಅಂತಹ ವಿಶೇಷ ನೈವೇದ್ಯಗಳನ್ನ ತಯಾರಿಸ್ತಾರೆ. ಮತ್ತೊಂದು ಪ್ರಮುಖ ಸಂಪ್ರದಾಯ ಏನಪ್ಪಾ ಅಂದ್ರೆ, ಎಲ್ಲ ಭಕ್ತರಿಗೆ ನಿಂಬೆ ಪಾನಕ ಮತ್ತು ಮಜ್ಜಿಗೆಯಂತಹ ಪಾನೀಯಗಳನ್ನ ನೀಡಲಾಗುತ್ತೆ. ಈ ಪಾನೀಯಗಳು ಬೇಸಿಗೆಯ ಶಾಖದಲ್ಲಿ ಜನರು ತಂಪಾಗಿ ಇಡೋಕೆ ಸಹಾಯ ಮಾಡುತ್ತೆ.
ಶ್ರೀರಾಮನ ಜೀವನವು ನಮಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸುತ್ತೆ. ಅವನು ಯಾವಾಗಲೂ ಸತ್ಯವನ್ನೇ ಮಾತಾಡ್ತಿದ್ದ, ಎಲ್ಲರನ್ನೂ ಸಮಾನವಾಗಿ ನೋಡ್ಕೊಳ್ತಿದ್ದ ಮತ್ತು ನೀತಿಯ ಮಾರ್ಗವನ್ನು ಅನುಸರಿಸುತ್ತಿದ್ದ. ನಾವು ಕೂಡ ಈ ಗುಣಗಳನ್ನು ಕಲಿಬಹುದು ಮತ್ತು ನಮ್ಮ ಜೀವನದಲ್ಲೂ ಅದನ್ನು ರೂಢಿ ಮಾಡಿಕೊಳ್ಬಹುದು.
ರಾಮನವಮಿನ ನಾವು ಹೀಗೆ ಅರ್ಥ ಮಾಡ್ಕೊಳ್ಬೋದು. ಒಳ್ಳೆತನ ಯಾವಾಗಲೂ ಕೆಟ್ಟತನದ ಮೇಲೆ ಜಯ ಸಾಧಿಸತ್ತೆ, ಹಾಗೆ ಧರ್ಮ ಅಧರ್ಮವನ್ನ ಸೋಲಿಸುತ್ತೆ. ನಮ್ಮ ಜೀವನದಲ್ಲಿ ಶ್ರೀರಾಮನ ಉದಾತ್ತ ಗುಣಗಳನ್ನ ಅನುಸರಿಸೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.